ಬಿಟ್ಟು ನಡೆಯಲ್ಲ ಅಂತ.
ಹ್ಞೂ, ಮುಂದಿನ ಕಾರ್ಯಕ್ರಮ.
ಏನಂದ್ರೆ ಇಲ್ಲ, ಮುಂದಿನ ಕಾರ್ಯಕ್ರಮ ಸ್ವಲ್ಪ ಚಿಂತನೆ ಅವ್ರ ಬಗ್ಗೆ ಪಟೇಲ್ ಸಾಹೇಬ್ ಹೇಳ್ರಿ, ಎರಡು ಮಾತಾಡಲಿ, ಆಮೇಲೆ ನಾನು ಸ್ವಲ್ಪ ಹೇಳ್ತೇನೆ.
ಹಾ ಹಾ ಶ್ರೀ ರಮೇಶ್.
ಹಾಂ,
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈ ಕಡೆ
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ಬಸವೇಶ ಕಪಿಲಸಿದ್ಧ ಮಲ್ಲಿಕಾರ್ಜುನ, ನಿನ್ನ ಹೆಸರಿಟ್ಟ ಗುರು ಬಸವಣ್ಣ.
ಕೂಡ್ರಿ ಎಲ್ಲರೂ, ಸ್ವಲ್ಪ ಮಾತು ಸ್ವಲ್ಪ ಶಾಂತ ಕೂಡ್ರಿ ಎಲ್ಲರೂ.
ಈಗ ಚುಟ್ಕಿ ಹೋಗ್ತಾರೆ.
ಇಲ್ಲ ಅಲ್ಲ, ಮಧ್ಯದಾಗ ಯಾಕಂದ್ರೆ ಸ್ವಾಮಿಯವರು ವಿಡಿಯೋ ಮಾಡಿ ಎಲ್ಲ ಕಡೆ ಕಳಿಸ್ತಾರೆ.
ಹಾಂ.
ಹಾಗಾಗಿ ಯಾರು ಸ್ವಲ್ಪ ಡಿಸ್ಟರ್ಬ್ ಮಾತಾಡೋದಂಗೆ ಶಾಂತವಾಗಿ
ಸೃಷ್ಟಿಕರ್ತ ಪರಮಾತ್ಮನನ್ನ ತನ್ಮಂದಿರದಲ್ಲಿ ಧ್ಯಾನಿಸಿ, ಲೋಕಪೂಜ್ಯ ವಿಶ್ವಗುರು ಬಸವಣ್ಣನವರನ್ನ ಮನದಲ್ಲಿ ಧ್ಯಾನಿಸಿ,
ಎಲ್ಲ ಫೋನ್ಗಳು ಬಂದಿಡ್ರಿ, ಸ್ವಲ್ಪ ಬಂದ್ ಕಾರ್ಯ.
ಬಾಲ್ಕಿಯ ಲಿಂಗೈಕ್ಯ ಚನ್ನಬಸಪಟ್ಟ ದೇವರ ರನ್ನು ಹಣೆಮಣೆದು ಗುರು ಬಸವಲಿಂಗ ಪಟ್ಟ ದೇವರು ಹಾಗೂ ಗುರುಬಸವ ದೇವರ ಅವರ ಶ್ರೀಚರಣದಲ್ಲಿ ನತಮಸ್ತಕನಾಗಿ, ಇಂದು ನಾವು ಬಾಲ್ಕಿಯ ಶ್ರೀಮಠದ ಪಕ್ಕದಲ್ಲಿ ಪೂಜ್ಯ
ಕಾಲೇಜಿಗೆ
ಶ್ರೀಗಳ ದ್ವೇ ಉಭಯ ಶ್ರೀಗಳ ಆಶೀರ್ವಾದ, ಅವರ ಒಂದು ಒಡನಾಟದಲ್ಲಿ ತಮ್ಮ ಬಾಳು ಬೆಳಕನ್ನು ಕಂಡು ಇನ್ನು ಇಂದು ನಾವು ಶ್ರೀ ಗೋವಿಂದರಾವ್ ಪ್ರಭುರಾವ್ ಹಡಪದವರ ಒಂದು ನೆನಪನ್ನು ಇವತ್ತು ನಾವು ಮಾಡಿಕೊಡ್ತಾ ಇದ್ದೇವೆ.
ಸ್ವಲ್ಪ ಇಡ್ರಿ.
ಅವರು ಅವರ ನಡೆನುಡಿ, ಅವರ ಸಾಮಾಜಿಕ ಚಿಂತನೆ, ಅವರ ವಿಚಾರಗಳು, ಪಟ್ಟದೇವರ ಒಡನಾಟದಲ್ಲಿ ಅವರು ಕಂಡ ಸೇವೆ ಮತ್ತು ಅಕ್ಕಮಹಾದೇವಿ ಕಾಲೇಜಿನಲ್ಲಿ ಸೇವೆ ಮಾಡಿದ್ದು, ಶರಣ ಬಂಧುಗಳ ಜೊತೆ ಅವರ ಒಡನಾಟ, ಈ ಮನೆತನದ ಗೌರವ ಘನತೆಯನ್ನು ಎತ್ತಿ ಹಿಡಿದು ಇಂದಿಗೂ ಅವರು ನಮ್ಮ ಮನಸ್ಸಿನಲ್ಲಿ ಚಿರಸ್ಥಾಯಿಯಾಗಿ ಉಳಿದಿದ್ದಾರೆ. ನಮ್ಮನ್ನು ಅಗಲಿ ಒಂದು ವರ್ಷ ಕಳೆದರೂ ಕೂಡ ಇಂದು ಅಥವಾ ನಾಳೆ ಅನ್ನೋದಕ್ಕಿಂತಲೂ ಸುಮಾರು ಒಂದು ವರ್ಷ ಕಳೆದರೂ ಕೂಡ ನಮಗದು ಹೋ ನೆನಪು ಹೋಗಿದೆ, ಗೊತ್ತಾಗಿಲ್ಲ. ಇಂದು ನಾವು ಅವರ ಚಿರಸ್ಮರಣೀಯ ನೆನಪನ್ನು ಹಾಗೆ ಮೆಲುಕು ಹಾಕುತ್ತಾ ಅವರ ಮಾರ್ಗದಲ್ಲಿ ಈ ಮನೆತನ ಹಾಗೂ ಶ್ರೀಗಳ ಒಡನಾಟದ ಒಂದು ಸವಿ ನೆನಪನ್ನು ಮತ್ತೆ ನಾವು ಮೆಲುಕು ಹಾಕುತ್ತಾ ಅವರ ನಡೆ ನುಡಿ, ಅವರ ವಿಚಾರಧಾರೆಗಳನ್ನು ನಾವು ಇಂದು ಮತ್ತೆ ಮತ್ತೆ ನೆನಪಿಸ್ಕೊಳ್ತಾ ಅವರ ಚಿರಸ್ಮರಣೆಯನ್ನು ಇಂದು ನಾವು ಮಾಡ್ತಾ ಇದ್ದೇವೆ. ಆದ ಆ ಒಂದು ನೆನಪಿನಲ್ಲಿ ನಾವು ಇಂದು ಕಾರ್ಯಕ್ರಮಗಳನ್ನು ಪ್ರಾರ್ಥನೆ, ಪೂಜೆ ಹಾಗೂ ನೆನವುಗಳನ್ನು ನಾವು ಮಾಡ್ತಿದ್ದೇವೆ. ಅದಕ್ಕಾಗಿ ತಾವೆಲ್ಲ ಬಂದು ಇಲ್ಲಿ ಸೇರಿದ್ದಕ್ಕಾಗಿ ತಮಗೆಲ್ಲ ಅನಂತ ಶರಣುಗಳನ್ನು ಶರಣ.
ಹ್ಮ್. ಹ್ಮ್.